ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು Anubhava mantapa Basava Kalyanದಿಂದ ಸರ್ವರಿಗೂ ಶರಣು. ಒಂದು ಬಸವಣ್ಣನವರ ವಚನ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಬಸವಣ್ಣನವರ ಈ ವಚನ ಇವತ್ತು ಭಾರತ ದೇಶದಲ್ಲಿ ನಡೀತಕ್ಕಂತಹ ಜಾತಿ ಭೇದ ಭಾವ, ಮೇಲು ಕೀಳು, ಹಿಂದೂ ಮುಸ್ಲಿಂ ಕ್ರೈಸ್ತ, ಈ ದೇವರು ಧರ್ಮದ ಹೆಸರಿನ ಮೇಲೆ ನಡೀತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಈ ವಚನ ಒಂದೇ ಪರಿಹಾರವಿದೆ ಎಂದು ಹೇಳಲು ನಾವು ಹೆಮ್ಮೆ ಪಡಬೇಕು. ಇನ್ನೊಂದು ಬಸವಣ್ಣನವರ ವಚನ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕನೆಂಬೇನು. ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ, ನಂಬು ನಂಬು ಕೆಡಬೇಡ ಮಾನವ. इंसान गलती कर सकता है और ये गलती कौन सिखाए इस देश के अंदर जात पात ऊंच नीच भेदभाव का? जिसने सिखाया है वही लोग होते हैं देशद्रोही लोग। ಇನ್ನೊಂದು ಬಸವಣ್ಣನವರ ವಚನ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರೋ, ಒಬ್ಬನೇ ಕಾಣಿರೋ, ಇಬ್ಬರೆಂಬುವುದು ಹುಸಿ ನೋಡ, ಕೂಡಲ ಸಂಗಮ ದೇವನಲ್ಲದೆ ಬೇರೆ ಇಲ್ಲವೆಂದಿತ್ತು ವೇದ. ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ ಇವೇನಿವೆಯಲ್ಲ, ಇವರೆಲ್ಲರೂ ಹೇಳುವುದೊಂದು, ಮಾಡುವುದೊಂದು. ಆದ್ದರಿಂದಲೇ ಈ ದೇಶದಲ್ಲಿ ಇಷ್ಟೊಂದು ಗೊಂದಲವನ್ನು ಸೃಷ್ಟಿಯಾಗಿದೆ. ಇವತ್ತು ಬಹಳಷ್ಟು ಜನ ದೇಶ ಪ್ರೇಮಿ, ದೇಶಭಕ್ತಿ, ರಾಷ್ಟ್ರ ಪ್ರೇಮ, ರಾಷ್ಟ್ರಭಕ್ತ ಮಾತನಾಡ್ತಾರಲ್ಲ, ಅವರೆಲ್ಲರೂ ಕೂಡ ಈ ಶರಣರ ಈ ಮೂರು ವಚನಗಳನ್ನು ನಾನು ಹೇಳಿದ್ದೀನಲ್ಲ, ಈ ವಚನಗಳನ್ನು ಅರ್ಥ ಮಾಡಿಕೊಂಡು ಅಂತರಂಗದ ದೇವನನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಆತ್ಮಸಾಕ್ಷಿಲಿಂದ ಸರ್ವ ಜನರಲ್ಲಿ ನನ್ನಂತೆ ಸರ್ವ ಜನ ಈ ಭಾವನೆ ಇಟ್ಕೊಂಡು ಬದುಕಿದರೆ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗಲು ಸಾಧ್ಯವಿದೆ, ಸಾಧ್ಯವಿದೆ ಎಂದು ಹೇಳುವುದರ ಮೂಲಕ ತಮ್ಮೆಲ್ಲರಿಗೂ ಅಂತರಾಳದಲ್ಲಿ ಮನಕ್ಕೆ ಮುಟ್ಟಿದೆ. ಆದರೆ ಇಡೀ ಭಾರತ ದೇಶಾದ್ಯಂತ ಇಂತಹ ವಿಚಾರಗಳನ್ನು ತಾವು ಆಚರಣೆಯಲ್ಲಿ ತಂದು ಇನ್ನೊಬ್ಬರನ್ನು ತಿಳಿಸುತ್ತಾ ತಿಳಿಸುತ್ತಾ ಹೋದರೆ ನಿಜಕ್ಕೂ ಎಲ್ಲರಿಗೂ ಕಲ್ಯಾಣವಾಗಲಿದೆ ಎಂದು ಹೇಳುತ್ತಾ ಕೊನೆಯದಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಸವನಾಡಿನಿಂದ ಶರಣು.